ಕೈಯಲ್ಲಿ ವಿಡಿಯೋ ನೋಡೋಕ್ಕಾದ್ರೆ ನೋಡಿ, ಇಲ್ಲ ಕ್ಲೋಸ್ ಮಾಡ್ಕೊಂಡು ಹೋಗ್ತಾ ಇರಿ. Welcome back to my YouTube channel. ಯಾವನ್ಗೆಲ್ಲ ಏನಕ್ಕೆ ತಲೆ ಕೆಡಿಸ್ಕೊಂತೀರ ನೀವು ಅಂತ ನನಗೆ ಗೊತ್ತಾಗ್ತಿಲ್ಲ. ಫಸ್ಟ್ ಆಫ್ ಆಲ್ ಇದನ್ನು ಯಾರಿಗೆ ಹೇಳ್ತಿದ್ದೀನಿ ಅಂದರೆ, ಇವಾಗ ಇನ್ಸ್ಟಾಗ್ರಾಮಲ್ಲಿ ಟ್ರೆಂಡಿಂಗ್ ವೀಡಿಯೋಸ್ ಹೋಗ್ತಿದೆ. ಸೊ ಅದೇನಂತ ನಿಮಗೂ ಗೊತ್ತಿರುತ್ತೆ. ನಾನು ಒಂದು 15-20 ದಿನದಿಂದ ನೋಡ್ತಾನೆ ಇದ್ದೀನಿ. Help ಮಾಡೋದು, ಯಾರ ಹತ್ರ ದುಡ್ಡಿಲ್ಲ ಅವ್ರಿಗೆ Help ಮಾಡೋದು, ಇಲ್ಲ ರಿಕ್ವೆಸ್ಟ್ ಮಾಡ್ಕೊತಾರೆ ನನಗೆ ಇಷ್ಟು ದುಡ್ಡು ಬೇಕು ಬ್ರೋ ವಾಪಸ್ ಕೊಡ್ತೀನಿ ಅಂತ ರಿಕ್ವೆಸ್ಟ್ ಮಾಡ್ಕೊತವ್ರೆ, ಅಂಥವ್ರಿಗೆ ಕೆಲವರು Help ಮಾಡ್ತವ್ರೆ ವಿಡಿಯೋ ಕ್ರಿಯೇಟರ್ಸು. ಅವರೆಲ್ಲ ಮಾಡಿದ್ರೆ ನಿಮಗೇನು ಕೆಲಸ ಅಂತ ನನಗೆ ಗೊತ್ತಾಗ್ತಿಲ್ಲ. SMRದು ಒಂದು ವಿಡಿಯೋ ಕ್ಲಿಪ್ ಹಾಕ್ತೀನಿ, ದಯವಿಟ್ಟು ನೋಡ್ಕೊಬನ್ನಿ.
ಅಣ್ಣ, ಡಿಗ್ರಿ ಮುಗಿದ್ಮೇಲೆ ಕೆಲ್ಸಾನೇ ಸಿಗ್ತಿಲ್ಲ. ಸೊ ಡೆಲಿವರಿ ಬಾಯ್ ಆಗಿ ಸೇರ್ಕೊಂಡಿದ್ದೀನಿ. ಬೈಕ್ ಲೈಸೆನ್ಸ್ ಮಾಡಿಸ್ಬೇಕು ಅಣ್ಣ, ಪ್ಲೀಸ್ 2000 ಹಾಕು. ಸ್ಯಾಲ್ರಿ ಆಗಿ ಫಸ್ಟ್ ನಿನ್ಗೆ ಕೊಡ್ತೀನಿ, ಪ್ಲೀಸ್ ಅಣ್ಣ. ಹಾಕಣ ತಮ್ಮ, 2000 ಹಾಕಿದ್ದೀನಿ.
ನಿಮ್ಮ ಕೈಯಲ್ಲಿ ವಿಡಿಯೋ ನೋಡೋಕ್ಕಾದ್ರೆ ನೋಡಿ, ಇಲ್ಲ ಕ್ಲೋಸ್ ಮಾಡ್ಕೊಂಡು ಹೋಗ್ತಾ ಇರಿ. ಇದೇನಪ್ಪ ಹೊಸ ಯೂಟ್ಯೂಬರ್ ಈ ಥರ ಮಾತಾಡ್ತಾನಂತೆಲ್ಲ ತಲೆಗೆ ಹಾಕೋಬೇಡಿ. ಇಷ್ಟ ಇದ್ರೆ ನೋಡಿ, ಇಲ್ಲ ಕ್ಲೋಸ್ ಮಾಡ್ಕೊಂಡು ಹೋಗ್ತಾ ಇರಿ. ಏನಕ್ಕೆ ಈ ಮಾತು ಹೇಳ್ತಿದ್ದೀನಿ ಅಂದರೆ, ನಾನು ನೋಡ್ತಾನೆ ಇದ್ದೀನಿ, ಈ ಟಾಪಿಕ್ ಬಗ್ಗೆ ಮಾತಾಡಬಾರ್ದು ಅಂತ ನಾನು ಸೈಲೆಂಟ್ ಆಗಿದ್ದೆ. ಬಟ್ ನೋಡಿದಷ್ಟು ಜಾಸ್ತಿ ಆಗ್ತಿದೆ. ನಿಮ್ಮ ಕೈಯಲ್ಲಿ ಆದರೆ ಸಪೋರ್ಟ್ ಮಾಡಿ ಆ ಥರ Help ಮಾಡ್ತಿರೋರಿಗೆ ಎಲ್ಲರಿಗೂ. ಆಗಿಲ್ಲ ಅಂದರೆ ಸುಮ್ಮನೆ ಇರಿ, ವೀಡಿಯೋಸ್ ನೋಡಿ ಸೈಲೆಂಟಾಗಿರಿ. ಇಲ್ಲ ಅಂದರೆ ಏನು ಹೇಳ್ಬೇಕಂತ ನಂಗೆ ದೇವರಣೆಗೂ ಗೊತ್ತಾಗ್ತಿಲ್ಲ. ನಿಮ್ಮಂಥವ್ರನ್ನೆಲ್ಲ ಏನಂತಾರೆ. ಬಟ್ ಈ ವಿಡಿಯೋ ಮಾಡ್ತಾ ಇರೋದು ಎಲ್ಲರಿಗೂ ಅಲ್ಲ. ಯಾರು ಸಪೋರ್ಟ್ ಮಾಡ್ದಿರಾ ಸುಮ್ಮನೆ ಬಂದು ವಿಡಿಯೋಗೆ ಬ್ಯಾಡ್ ಕಮೆಂಟ್ಸ್ ಹಾಕ್ಕೊಂಡು SMR ಅವ್ರ ಬಗ್ಗೆ ನಾನು ನೋಡ್ತಾನೆ ಇದ್ದೀನಿ ಮೊನ್ನೆಯಿಂದ ಮಾತಾಡಬಾರ್ದು ಅಂತ, ಅವ್ರು ತುಂಬ Help ಮಾಡ್ತಿದ್ದಾರೆ. ತೆಲುಗುದಲ್ಲಿ ಹರ್ಷ ಸಾಯಿ ಅವ್ರು ಮಾಡ್ತವ್ರೆ, ಅಜಯ್ ಅವ್ರು ಮಾಡ್ತವ್ರೆ, ಹಿಂದಿದಲ್ಲಿ ತುಂಬ ಜನ ಮಾಡ್ತವ್ರೆ. ಕೆಲವರು ನನಗೆ ಪವನ್ ಕಲ್ಯಾಣ್ ಅವರು ಈ ವಿಡಿಯೋ ಕಮೆಂಟ್ ಮಾಡಿದ್ರೆ ನಾನು ನಿಮಗೆ ಗೋಲ್ಡ್ ಚೈನ್ ಕೊಡಿಸ್ತೀನಿ ಅಂತೆಲ್ಲ ಯಾರು ವಿಡಿಯೋ ಮಾಡ್ತಾ ಇಲ್ಲ ಇಲ್ಲಿ, ಸರಿನಾ? ಯಾವುದೋ ಒಂದು ಬೆಳಗ್ಗೆ ಒಂದು ವಿಡಿಯೋ ನೋಡಿದೆ, ಒಂದು ಹುಡುಗಿ ಒಂದು ವಿಡಿಯೋ ಕಮೆಂಟ್ ಹಾಕಿದ್ದಾಳೆ, ಅಣ್ಣ ನನಗೆ ಗೋಲ್ಡ್ ಚೈನ್ ಕೊಡಿಸಿ ಅಂತ. ಅದಕ್ಕೊಬ್ಬ ಈ ವಿಡಿಯೋಗೆ ಪವನ್ ಕಲ್ಯಾಣ್ ಅವರು ಮೆಸೇಜ್ ಹಾಕಿದ್ರೆ ನಾನು ನಿಂಗೆ 10 ಗ್ರಾಮ್ ಗೋಲ್ಡ್ ಕೊಡಿಸ್ತೀನಿ ಅಂತ ಹೇಳವನೆ. ಈ ಥರ ಏನು SMR ಏನು ಮಾಡ್ತಾ ಇಲ್ವಲ್ಲ, ಅವ್ರಿಗೆ ಕಂಟೆಂಟ್ ಇಷ್ಟ ಆಗಿದೆ, ಸೊ ಹುಡುಕಿ ಮಾಡ್ತಾವ್ರೆ ಬೇರೆಯವರಿಂದ ಇನ್ಸ್ಪಿರೇಷನ್ ಆಗಿ. ನನಗೂ ಅವ್ರಂದರೆ ಒಂಥರ ಅವ್ರ ಮೇಲೆ ಅಭಿಮಾನ. ನಾನು ಅವ್ರಿಗೆ 20,000 ಫಾಲೋವರ್ಸ್ ಇದ್ದಾಗಿಂದನೇ ಫಾಲೋ ಮಾಡ್ತಾ ಇದ್ದೀನಿ ನಾನು. ಮತ್ತು ಅವ್ರು ಯೂಟ್ಯೂಬಲ್ಲಿ 5 ವರ್ಷದಿಂದ ಇದ್ದಾರೆ. ನೀವು ಈ ಥರ ಎಲ್ಲ ಬಂದ್ಬಿಟ್ಟು ಕೆಟ್ಟದಾಗ ಕಮೆಂಟ್ ಹಾಕ್ಕೊಂಡು ನಾಯಿಗಳೆಲ್ಲ ಬೊಗಳಿದ್ರೆ ದೇವಲೋಕ ಹಾಳಾಗಲ್ಲ. ಫೇಕು ದುಡ್ಡು ಕಳಿಸ್ತಾರೆ, ಅವ್ರ ಫ್ರೆಂಡ್ಸಿಗೆ ಕಳಿಸ್ತಾರೆ, ಗೊತ್ತಿರೋರಿಗೆ ಕಳಿಸ್ತಾರೆ, ಸುಮ್ಮನೆ ಫೇಕ್ ಪೇಮೆಂಟ್ ಮಾಡ್ತಾರೆ ಅಂತೆಲ್ಲ ಹೇಳ್ತಿದ್ದೀರಾ. ನೋಡಿ, ಗೊತ್ತಾಗಲ್ವ? ಅವ್ರು ಅಷ್ಟು ಜನ 300K ಏನೋ ಇದ್ದಾರೆ ಅವರು ಸಬ್ಸ್ಕ್ರೈಬರ್ಸು, ಅಂದರೆ 3 ಲಕ್ಷ ಹತ್ರ ಹತ್ರ ಇದ್ದಾರೆ.
ಇನ್ಸ್ಟಾಗ್ರಾಮಲ್ಲಿ 4 ಲಕ್ಷ ಇದ್ದಾರೆ. ಅವ್ರಿಗೆ ಮೋಸ ಮಾಡಿ ಆ ಥರ ದುಡ್ಡು ಮಾಡೋ ಅವಶ್ಯಕತೆ ಏನಿದೆ? ಬರೀ SM ಅವ್ರಿಗಂತಲ್ಲ, ಬೇರೆಯವ್ರು ಎಲ್ಲರಿಗೂ ನಾನು ಹೇಳ್ತಿರೋದು. ಏನಕ್ಕಂದ್ರೆ Help ಮಾಡ್ತವ್ರೆ ಮಾಡಲಿ, ನಿಮ್ಮ ಕೈಲಿ ಆಗಿಲ್ಲ ಅಂದರೆ ಸೈಲೆಂಟಾಗಿ ಇದ್ಬಿಡಿ, ಮಾಡೋರ್ಗೆ ಸಪೋರ್ಟ್ ಮಾಡಿ. ಈ ಥರ ಬಂದು ಬ್ಯಾಡ್ ಕಮೆಂಟ್ಸ್ ಹಾಕೊಂಡು ಚಿಲ್ಲರೆ ಬುದ್ಧಿ ಎಲ್ಲ ತೋರಿಸ್ಬೇಡಿ. ಸಪೋರ್ಟ್ ಮಾಡೋರ್ ಕಲೀರಿ ಜನಕ್ಕೆ ಫಸ್ಟು. ಆಗಿಲ್ಲ ಅಂದರೆ ಮುಚ್ಕೊಂಡು ಮನೇಲಿರಿ. ಅವ್ರೇನಾದ್ರು ನಿಮ್ಮ ದುಡ್ಡು ಅದು ಹಂಚ್ತಾವ್ರ? ಅವ್ರ ದುಡ್ಡು ಅವ್ರ ಇಷ್ಟ, ಏನಾದರೂ ಮಾಡ್ಕೊತಾರೆ, ವೀಡಿಯೋ ಆದರೂ ಹಾಕೊಂತಾರೆ, ಪೋಸ್ಟ್ ಆದರೂ ಮಾಡ್ಕೊತಾರೆ. ನಿಮ್ಗೆ ಯಾಕೆ ಅದೆಲ್ಲ? ನನ್ಗೆ ಅದು ಗೊತ್ತಾಗ್ತಾ ಇಲ್ಲ. ಸಹಾಯ ಮಾಡಿದ್ದು ಈ ಕೈಯಿಂದ ಈ ಕೈ ಗೊತ್ತಾಗಬಾರ್ದು ಅಂತಾರೆ. ಈ ಥರ ಗೊತ್ತಾದ್ರೇನೆ ನಮ್ಮಂಥವ್ರು ಸಹಾಯ ಮಾಡೋದು, ಓಕೆನಾ? ಬೇರೆ ಯಾರು ಮಾಡೋಕ್ಕಾಗಲ್ಲ. ಈ ಕೈಯಲ್ಲಿ ಕೊಟ್ಟಿದ್ದು ಈ ಕೈ ಗೊತ್ತಾಗಬಾರ್ದು ಅಂದರೆ ಏನಿದ್ರ ಅರ್ಥ? ಇವಾಗ ನಿಮ್ಗೆ ಯಾವ ಥರ ಹೇಳ್ಬೇಕು ಅಂತ ನಂಗೆ ನಿಜವಾಗ್ಲೂ ಗೊತ್ತಾಗ್ತಿಲ್ಲ, ತುಂಬ ಬೇಜಾರಾಗ್ತಿದೆ. ಸೊ ಅವರು SMR ಅವರು ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋ ಹಾಕಿದ್ದಾರೆ, ಹೋಗಿ ನೋಡ್ಕೊಳ್ಳಿ. ಮಕ್ಕುಗ್ದಾರೆ ನಿಮಗೆಲ್ಲ ಹೇಟರ್ಸ್ಗೆ. ಅದನ್ನ ತಲೆಯಲ್ಲಿ ಇಟ್ಕೊಂಡು ಇನ್ನು ಮುಂದೆ ಈ ಥರ ಎಲ್ಲ ಮಾಡಬಾರ್ದು ಅಂತ ಸಪೋರ್ಟ್ ಮಾಡೋದು ಕಲೀರಿ. ಏನು ಬ್ರೋ, ನೀವು ವಿಡಿಯೋ ಮಾಡ್ತಿದ್ದೀರಾ, ನೀವು ಸಪೋರ್ಟ್ ಮಾಡ್ಬೋದು ಅಂತ ನೀವು ನನಗೆ ಹೇಳ್ಬೋದು. ಬಟ್ ಇವಾಗ ಸಪೋರ್ಟ್ ಮಾಡೋ ಪರಿಸ್ಥಿತಿಯಲ್ಲಿ ನಾನಿಲ್ಲ. ನಿಮ್ಮ ಕೈಲಾದರೆ ನೀವು ಮಾಡಿ, ನಾವು ಸಪೋರ್ಟ್ ಮಾಡ್ತೀರಿ. ಅದು ನಿಮ್ಮ ಕೈಲಿ ಮಾಡೋಕ್ಕಾಗಲ್ಲ ಅಂದರೆ ಏನು ಮಾಡ್ಬೇಕು ಇವಾಗ? ನಾನು ಇರೋದೇ ಹಿಂಗೆ, ತಪ್ಪು ಮಾಡಿದ್ರೆ ಬೈತೀನಿ, ಚೆನ್ನಾಗಿದ್ರೆ ಚೆನ್ನಾಗೂ ಇರ್ತೀನಿ. ದಯವಿಟ್ಟು ನೀವು ಈ ಥರ ಮಾಡ್ತಾ ಇರೋದು ನನಗೆ ಚೂರು ಇಷ್ಟ ಆಗ್ತಾ ಇಲ್ಲ. ಸಪೋರ್ಟ್ ಮಾಡಿ, ಬೆಳೆಸಿ. ಅದೇ ಅರ್ಧಂಬರ್ಧ ವೀಡಿಯೋ, ಅರ್ಧಂಬರ್ಧ ಬಟ್ಟೆ ಹಾಕ್ಕೊಂಡು ವೀಡಿಯೋ ಮಾಡ್ತಾರೆ ಗೊತ್ತಾ ಇನ್ಸ್ಟಾಗ್ರಾಮಲ್ಲಿ, ಯೂಟ್ಯೂಬಲ್ಲಿ. ಅಂಥವ್ರಿಗೆಲ್ಲ ತುಂಬ ಸಬ್ಸ್ಕ್ರೈಬರು, ಫಾಲೋಯಿಂಗು, ಲೈಕು, ಮಿಲಿಯನ್ಸ್ ಗಟ್ಟಲೆ ವ್ಯೂಸ್ ಎಲ್ಲ ಕೊಡ್ತೀರಾ. ಈ ಥರ ಚೆನ್ನಾಗಿ ಒಳ್ಳೆ ಕಂಟೆಂಟ್ ಕೊಡೋರ್ಗೇನು ಆಗಿದೆ ನಿಮಗೆ? ಬ್ಯಾಡ್ ಕಮೆಂಟ್ಸ್ ಬಂದು ಏನಕ್ಕೆ ಹಾಕ್ತೀರಾ ನೀವು? ಅದಂತೂ ನನಗೆ ದೇವರಾಣೆಗೂ ಗೊತ್ತಾಗ್ತಿಲ್ಲ. ಫಸ್ಟ್ ಈ ಥರ ಚಿಲ್ಲರೆ ಬುದ್ಧಿ ಬಿಡಿ, ಒಳ್ಳೇದು ಮಾಡ್ತಾ ಇದ್ರೆ ಹೆಲ್ಪಿಂಗ್ ಮಾಡ್ರಿ. ನೀವು ನಿಮ್ಮ ಕೈಲಿ ಆದಷ್ಟು ಸಹಾಯನ ಬೇರೆಯವ್ರಿಗೂ ಮಾಡಿ. ಈ ಥರ ಬಂದ್ಬಿಟ್ಟು ಫೇಕ್ ಮಾಡ್ತಿದ್ದೀರಾ. ಅವರು ಫುಡ್ ಎಲ್ಲ ಡೊನೇಟ್ ಮಾಡೋರೆ. ಮತ್ತು ತುಂಬ ಜನ ಈ ವಿಡಿಯೋನ ತುಂಬ ಜನ ಮಾಡ್ತವ್ರೆ, SMR ಅಂತಲ್ಲ, ತುಂಬ ಜನ ಮಾಡ್ತವ್ರೆ. ಸೊ ಅವ್ರಿಗೂ ಒಳ್ಳೇದಾಗಲಿ ನನ್ನ ಕಡೆಯಿಂದ, ನನ್ನ ಚಾನಲ್ ಕಡೆಯಿಂದ ನಾನು ಕೇಳ್ಕೊತಿದ್ದೀನಿ. ನಂದು ಹೊಸ ಚಾನಲು, ದಯವಿಟ್ಟು ಏನಾದರೂ ತಪ್ಪಾಗಿ ಮಾತಾಡಿದ್ರೆ ಕ್ಷಮೆ ಇರಲಿ. Thank you.